ಶಬರಿಮಲೆ ವಾರ್ಷಿಕ ಮಹೋತ್ಸವಕ್ಕೆ ದೇವಸ್ಥಾನ ತೆರೆದಿದ್ದು, ಮೊದಲ ಎರಡು ದಿನಗಳಲ್ಲೇ ಶಬರಿಮಲೆಗೆ ಹಿಂದೆಂದೂ ಕಾಣದ ರೀತಿಯಲ್ಲಿ ಭಕ್ತರ ಆಗಮನವಾಗ್ತಾ ಇದ್ದು, ಭಕ್ತರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುವಂತಹ ಸ್ಥಿತಿ ಬಂದಿದೆ. ಈ ನಡುವೆ ದರ್ಶನಕ್ಕಾಗಿ ಸರತಿ ಸಾಲಿನಲ್ಲಿ ಕಾಯ್ತಾ ಇದ್ದಾಗ ಐವತ್ತೆಂಟು ವರ್ಷದ ಮಹಿಳೆಯೊಬ್ಬರು ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ಎಂದು ಜಿಲ್ಲಾಡಳಿತದ ಮೂಲಗಳು ತಿಳಿಸಿವೆ. ತಿರುವಾಂಕೂರು ದೇವಸ್ವಂ ಮಂಡಳಿ ಅಧ್ಯಕ್ಷ ಕೆ ಜಯಕುಮಾರ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಹಿಳೆಯ ಮೃತದೇಹವನ್ನ ಟಿಡಿಬಿಯ ವೆಚ್ಚದಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಅವರ ಊರಿಗೆ ಸಾಗಿಸಲಾಗ್ತಿದೆ ಎಂದು ಹೇಳಿದರು. ಮೃತ ಮಹಿಳೆ ಕೋಝಿಕೋಡ್ ಜಿಲ್ಲೆಯ ಕೊಯಿಲಾಂಡಿಯವರು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ವಾರ್ಷಿಕ ಮಂಡಲ ಮಕರವಿಳಕ್ಕು ಯಾತ್ರೆ ಆರಂಭವಾದ ಕೇವಲ ನಲವತ್ತ ಎಂಟು ಗಂಟೆಗಳಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಯಾತ್ರಾರ್ಥಿಗಳು ಶಬರಿಮಲೆ ಅಯ್ಯಪ್ಪ ದೇವಾಲಯಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಈ ಬಾರಿ ಜನಸಂದಣಿಯನ್ನು ನಿರ್ವಹಿಸಲು ಟ್ರಾವಂಕರ್ ದೇವಸ್ವಂ ಬೋರ್ಡ್ ಟಿಡಿಬಿ ಅಧಿಕಾರಿಗಳು ಮತ್ತು ಪೊಲೀಸರು ಹರಸಾಹಸ ಪಡಬೇಕಾಯಿತು. ದರ್ಶನಕ್ಕಾಗಿ ಯಾತ್ರಿಕರು ಹತ್ತು ಗಂಟೆಗಳಿಗಿಂತಲೂ ಹೆಚ್ಚು ಕಾಲ ಸರತಿ ಸಾಲಿನಲ್ಲಿ ಕಾಯಬೇಕಾಯಿತು. ಅನೇಕರು ದರ್ಶನವಿಲ್ಲದೆ ಹಿಂತಿರುಗಿದ್ದಾರೆ. ಗಂಟೆಗಟ್ಟಲೆ ಕಾದ ನಂತರ ಅನೇಕ ಯಾತ್ರಿಕರು ದೇವಾಲಯದ ಬಳಿಯಲ್ಲಿರುವ ನಾಡಪಂಡಲದಲ್ಲಿರುವ ಬ್ಯಾರಿಕೇಡ್ಗಳನ್ನು ಹಾರಿ ಪತ್ತಿನೆಟ್ಟಂಪಡಿ ಕಡೆಗೆ ಧಾವಿಸಿದ್ರು. ಇದರಿಂದಾಗಿ ಮಧ್ಯಾಹ್ನ ಪವಿತ್ರ ಮೆಟ್ಟಿಲುಗಳ ಬಳಿ ಜನದಟ್ಟಣೆ ಹೆಚ್ಚಾಗಿತ್ತು. ಯಾತ್ರಿಕರನ್ನ ನಿರ್ವಹಿಸಲು ಪೊಲೀಸ್ ಸಿಬ್ಬಂದಿ ಹೆಣಗಾಡಿದ್ರು. ಗದ್ದಲದಿಂದಾಗಿ ಅನೇಕ ಮಕ್ಕಳು ಮತ್ತು ವೃದ್ಧರು ಅನಾನುಕೂಲತೆಯನ್ನ ಅನುಭವಿಸಿದ್ದಾರೆ.